ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ಜಾರಿಗಾಗಿ ಆಗ್ರಹಿಸಿ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ರಾಷ್ಟ್ರೀಯ ಲಿಂಗತ್ವ ಮತ್ತು ಲೈಂಗಿಕ ಅಲ್ಪಸಂಖ್ಯಾತರ ಒಕ್ಕೂಟ ಇವರ ವತಿಯಿಂದ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಗರದ ಪ್ರವಾಸಿ ಮಂದಿರದಿಂದ ಓಬವ್ವ ವೃತ್ತದವರೆಗೆ ಮೆರವಣಿಗೆ ಮೂಲಕ ಬಂದು ಪ್ರತಿಭಟನೆ ನಡೆಸಿ ಓಬವ್ವ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ತಮ್ಮ ಬೇಡಿಕೆಗಳಾದ ಸಮುದಾಯದ ಸಂಘಟನೆಗಳ ಮುಖಾಂತರ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದ ಬೆಸ್ ಲೈನ್ ಸರ್ವೆ ಪ್ರಾರಂಭ ಮಾಡಬೇಕು, ಎಲ್ಲ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಎಲ್ಲ ವಸತಿ ಯೋಜನೆಗಳಲ್ಲಿ ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ, ಆರ್ಥಿಕವಾಗಿ ಎರಡು ಪರ್ಸೆಂಟ್ ಮೀಸಲಾತಿ ಘೋಷಣೆ ಮಾಡಬೇಕು. ಸಾರ್ವಜನಿಕವಾಗಿ ಸರ್ಕಾರವು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ವಾರ್ತಾ ಮತ್ತು ಪ್ರಸಾರ ಇಲಾಖೆಯಿಂದ ಸಮುದಾಯದ ಸಂಘಟನೆಗಳನ್ನು ಒಗ್ಗೂಡುವಂತೆ ಕಾರ್ಯರೂಪಕ್ಕೆ ತರಬೇಕು. ಸರ್ಕಾರ ಎಲ್ಲ ಇಲಾಖೆಯಲ್ಲಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಮತ್ತು ಪ್ರತ್ಯೇಕವಾಗಿ ಪೊಲೀಸ್ ಇಲಾಖೆಗೆ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದ ಬಗ್ಗೆ ಅರಿವು ಮೂಡಿಸಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ಎಲ್ಲ ಈ ಕಡೆ ಬನ್ರಿ. ಆಗತ್ತೆ. ಸರ್ಕಲ್ ಸರ್ಕಲ್ ಕೈ ಕೈ ಹಿಡ್ಕೊಂಡಿರಾ ಅವರೆಲ್ಲ ಈ ಕಡೆ ಬನ್ನಿ. ಶೆಡ್ ಅಲ್ಲಿ ಇರೋರೆಲ್ಲ ನೆಲ್ಲಿಗೆ ಎಲ್ಲ ಬನ್ನಿ ಈ ಕಡೆ. ಪ್ರಕಾರ ಚಂದ್ರ ಹಿಂದಿನವ್ರಿಗೂ ಚೆನ್ನಾಗಿ ಹೋಗಿ ದಿನೇಶ್, ದಿನೇಶ್ ಚೆನ್ನಾಗಿ ಹೋಗಿ ಅವ್ರಿಗೆ ಫಸ್ಟ್. ನಾನೇನ್ ಕೂಗ್ತೀನಿ ಎಲ್ಲರೂ ಸ್ಲೋಗನ್ ಕೂಗ್ಲೇಬೇಕು. ಇವತ್ತು ಬೇಕು ಬೇಕೇ ಬೇಕು. ಟ್ರಾನ್ಸ್ಜೆಂಡರ್ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಟ್ರಾನ್ಸ್ಜೆಂಡರ್ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಟ್ರಾನ್ಸ್ಜೆಂಡರ್ ವಿರೋಧಿ ಧಿಕ್ಕಾರ.
ಅಂತ ಹೇಳಿದ್ರೆ ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಸಂವಿಧಾನದ ಆಶಯಗಳು ಸಿಗಬೇಕನ್ನೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ, ಕನಸು ಮತ್ತೆ ತತ್ವ ಸಿದ್ಧಾಂತ ಆಗಿತ್ತು. ಆದರೆ ಆಳುವ ವ್ಯವಸ್ಥೆಗಳು, ಪ್ರಸ್ತುತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಯಾವ ಸಮುದಾಯವನ್ನ ಘನತೆ ಗೌರವದ ಬದುಕಿಗೆ ತಂದು ನಿಲ್ಲಿಸಬೇಕಾಗಿತ್ತು, ಯಾವ ಸಮುದಾಯದ ಸಮಸ್ಯೆಗಳು ಅಸೆಂಬ್ಲಿಯಲ್ಲಿ ಸಮಿತಿಗಳಲ್ಲಿ ಚರ್ಚೆ ಆಗಬೇಕಾಗಿತ್ತು, ಸ್ಟ್ಯಾಂಡಿಂಗ್ ಕೌನ್ಸಿಲಿಂಗ್ ಕಮಿಟಿಗಳಲ್ಲಿ ಚರ್ಚೆ ಆಗಬೇಕಾಗಿತ್ತು, ಆ ಕೆಲಸವನ್ನು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾಡ್ತಾ ಇಲ್ಲ. ಸನ್ಮಾನ್ಯ ಎರಡ್ ಸಾವಿರದ ಹದಿನಾರರಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಸಚಿವ ಸಂಪುಟದಲ್ಲಿ ಒಂದು ವಿಷಯ ಬರ್ತದೆ, ರಾಜ್ಯದಲ್ಲಿ ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೆ ಅನುಗುಣವಾಗಿ ಒಂದು ಆಯೋಗವನ್ನ ಅಥವಾ ನಿಗಮ ಮಂಡಳಿ ಚರ್ಚೆ ಮಾಡ್ಬೇಕಂತ ಹೇಳಿ ಅವಾಗ ಒಂದು ಪಾಲಿಸಿನ ತಕೊಂಡ್ ಬಂದ್ ಬರ್ತಾರೆ. ಅದು ಎರಡ್ ಸಾವಿರದ ಹದಿನೇಳರಲ್ಲಿ ಅದು ಅಂಗೀಕಾರ ಆಗ್ತದೆ. ಆ.
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನವರೆಗೂ ಟ್ರಾನ್ಸ್ಜೆಂಡರ್ಸ್ ಪಾಲಿಸಿ ಬಗ್ಗೆ ಎಲ್ಲಾ ಜಿಲ್ಲಾಧಿಕಾರಿಗಳ ಸಭೆಯನ್ನ ಕರೀತಾರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಸಭೆಯನ್ನ ಕರೀತಾರೆ, ಜನಪ್ರತಿನಿಧಿಗಳ ಸಭೆಯನ್ನ ಕರೀತಾರೆ. ಆದ್ರೆ ಎಲ್ಲರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಘನ ಸರ್ಕಾರ ಅಥವಾ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಆಗಿರ್ಬೋದು, ಈ ದೇಶದ, ಈ ನೆಲದ, ಈ ರಾಜ್ಯದ ಲಿಂಗತ್ವ ಅಲ್ಪಸಂಖ್ಯಾತರು ಅಥವಾ ಲೈಂಗಿಕ ಅಲ್ಪಸಂಖ್ಯಾತರ ಬದುಕು ಏನಾಗ್ತಿದೆ ಅಂತಕ್ಕಂಥ ಒಂದೇ ಒಂದು ಚಕಾರ ಶಬ್ದವನ್ನು ಕೂಡ ಎತ್ತದಿಲ್ಲ. ಹಾಗಾದ್ರೆ ನಾವ್ಯಾರು ಮನುಷ್ಯರಲ್ವಾ? ನಾವ್ಯಾರು ವೋಟ್ ಹಾಕಿಲ್ವಾ? ನಾವ್ಯಾರು ಇಲ್ಲಿ ಹುಟ್ಟಿಲ್ವಾ? ನಾವ್ಯಾರು ಇಲ್ಲಿ ಇಲ್ಲಿ ಬೆಳೆದಿಲ್ವಾ? ನಾವ್ಯಾರು ಸಂವಿಧಾನದ ಮಕ್ಕಳಲ್ವಾ ಅಂತಕ್ಕಂಥ ಅತಿ ದೊಡ್ಡ ನೋವು ಈ ಸಮುದಾಯ ಕಾಡ್ತಾ ಇದೆ. ರಾಜ್ಯದಲ್ಲಿ ಟ್ರಾನ್ಸ್ಜೆಂಡರ್ ಸರ್ವೆ ಆಗ್ತಾ ಇದೆ. ಆದ್ರೆ ಈ ಸರ್ವೆಗೋಸ್ಕರ ಮುಖ್ಯಮಂತ್ರಿಗಳಿಗೆ ಒಂದು ಬೈಟ್ ಕೊಡ್ಲಿಕ್ಕೆ, ಎರಡು ನಿಮಿಷ ಬೈಟ್ ಕೊಡ್ಲಿಕ್ಕೆ ಸಮಯ ಇಲ್ಲ ಅಂತಂದು ಹೇಳಿದ್ರೆ, ನಮ್ಮ ಜವಾಬ್ದಾರಿಯನ್ನು ಹೊತ್ತುಕೊಂಡಿರ್ತಕ್ಕಂತಹ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸರ್ವೆ ಬಗ್ಗೆ ಎಲ್ಲೂ ಕೂಡ ಒಂದೇ ಒಂದು ಚಕಾರ ಶಬ್ದವನ್ನ ಎತ್ತೋದಿಲ್ಲ. ಸುಮಾರು ರಾಜ್ಯದಲ್ಲಿ ಇಪ್ಪತ್ತೈದು ಲಕ್ಷ ಜನ ಟ್ರಾನ್ಸ್ಜೆಂಡರ್ ಇದ್ದಾರೆ ಅಂತಕ್ಕಂತಹ ಅಂಕಿಅಂಶಗಳು ನಮ್ಮ ಸಮುದಾಯದ ಸಂಘಟನೆಗಳಲ್ಲಿದೆ. ಈ ಸಮುದಾಯದ ಬಗ್ಗೆ ಕಿಂಚಿತ್ತು ಕಿಂಚಿತ್ತು ವಿಷಯಗಳನ್ನ ಮಾನ್ಯ ಸಚಿವರು ಮಾಡ್ತಾ ಇಲ್ಲ. ಸರ್ವೆಗೆ ಸಂಬಂಧಪಟ್ಟಂತ ಯಾವ ಹೇಳಿಕೆಗಳನ್ನು ಕೂಡ ಮಾನ್ಯ ಸಚಿವರು ಕೊಡ್ತಾ ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಮಾತಾಡಿದ್ರೆ ನಮಗಿರ್ಲಾರದ ಕಾಳಜಿ ನಿಮಗೆ ಯಾಕ್ರಿ ಅಂತಕ್ಕಂಥ ಉಡಾಫೆ ಉತ್ತರವನ್ನ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಡ್ಲಿಕ್ಕೆ ಹೋಗ್ತಾರ. ಅದಕ್ಕೆ ಅವರೊಬ್ಬ ಮಹಿಳೆಯಾಗಿ ಇನ್ನೊಬ್ಬ ಶೋಷಿತ ವರ್ಗದ ಹೆಣ್ಣಿನ ಭಾವನೆಗಳನ್ನ ಹೊಂದಿರತಕ್ಕಂಥ ಈ ಸಮುದಾಯದ ತಲ್ಲಣಗಳನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಅವರು ಮಹಿಳೆ ಅನ್ಸ್ಕೊಂಡಿದ್ದು, ಒಬ್ಬ ಜನಪ್ರತಿನಿಧಿ ಅನ್ಸ್ಕೊಂಡಿದ್ದು ಅತಿ ಕನಿಷ್ಠ ಅಂತಕ್ಕಂಥ ಹೇಳಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇವೆ. ಎಲ್ಲಾ ರಾಜ್ಯದ ಲಿಂಗತ್ವ ಅಲ್ಪಸಂಖ್ಯಾತರ ಒಕ್ಕೂಟದ ಮೂಲಕ ನಮ್ಗಳ ಆರೋಗ್ಯ, ವಸತಿ, ಶಿಕ್ಷಣ, ಘನತೆ, ಸ್ವಾಭಿಮಾನದ ಹಕ್ಕಿನ ಬದುಕಿಗಾಗಿ ಇವತ್ತು ನಾವೆಲ್ಲರೂ ಘನತೆಯ ನಡಿಗೆ ಮೂಲಕ ಹೋರಾಟವನ್ನು ಕೈಗೊಂಡಿದ್ದೇವೆ. ಈ ಮೂಲಕ ಮಾನ್ಯ ಘನ ಸರ್ಕಾರಕ್ಕೆ ನಮ್ಮ ನೋವುಗಳನ್ನ, ನಮ್ಮ ಹಕ್ಕಿನ ಬಗ್ಗೆ, ನಮ್ಮ ಸೇವಾ ಸೌಲಭ್ಯಗಳನ್ನ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಈ ಹೋರಾಟದ ಮುಖಾಂತರ ಮಾಡ್ತಾ ಇದ್ದೇವೆ.